ಸರ್ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮನೆಯವರು ಒಂದು ಮನೆ ಬಿಡ್ದಿರೋ ಪ್ರತಿ ಮನೆಯವ್ರೂ ಸೌಜನ್ಯ ಪರವಾಗಿ ನಿಲ್ಲಬೇಕು ಇದೇ ಧರ್ಮ ಇಂಥ ದ ಇಂಥ ಜಾತಿ ಇಂಥ ಧರ್ಮ ಅನ್ನೋದಲ್ಲ ಸೌಜನ್ಯ ಪರವಾಗಿ ನಿಂತ್ಕೊಳ್ಳೇಬೇಕು ಸರ್ ದೊಡ್ಡ ಮನುಷ್ಯರು ಸರ್ ಎಲ್ಲರ ಹೆಸರು ಹೇಳ್ತೀನಿ ಸರ್ ಐ ಡೋಂಟ್ ಕೇರ್ ಯಾರಿಗೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಎಲ್ಲರ ಹೆಸರು ಹೇಳ್ತೀನಿ ಅದರಿಂದ ಸಾವಿರ ಆಗಲಿ ಎಲ್ಲ ರೆಡಿಯಾಗಿ ನಮ್ಗೆ ಯಾರೂ ಬೇಕಾಗಿಲ್ಲ ಎಲ್ಲರೂ ಬಿಟ್ಬಿಟ್ಟೇ ಬಂದಿರೋ ಹೋರಾಟಕ್ಕೆ ಭಾರತ ದೇಶದ ಕಾನೂನು ಇಡೀ ಪ್ರಪಂಚದ ಎಲ್ಲ ದೇಶಗಳ ಕಾನೂನಿಗಿಂತ ಅತಿ ಶ್ರೇಷ್ಠವಾದಂಥ ಕಾನೂನು ಭಾರತ ದೇಶದ ಕಾನೂನು ಬಾಬಾ ಸಾಹೇಬರು ಕೊಟ್ಟಿರೋಂಥ ಕಾನೂನು ಆದರೆ ಆ ಕಾನೂನನ್ನು ಪರಿಪಾಲನೆ ಮಾಡೋರು ಕಳ್ಳರಾಗಿದ್ದಾರೆ ಆ ಕಾನೂನನ್ನು ಪರಿಪಾಲನೆ ಮಾಡುವಂಥ ಪೊಲೀಸ್ ಇಲಾಖೆ ಅಲ್ಲಿರುವಂಥ ಪೊಲೀಸ್ ಇಲಾಖೆ ಆಮೇಲೆ ಓವರ್ ಆಲ್ ಭಾರತ ದೇಶದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂಥದ್ದು ಕರ್ನಾಟಕ ರಾಜ್ಯ ಪೊಲೀಸ್ನವರು ಆದರೆ ಮಂಗಳೂರು ಪೊಲೀಸ್ನವ್ರು ಮಣ್ಣು ತಿಂತ ಇದ್ದಾರಾ ಆವಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಮೊದಲನೇವರಿಗೆ ಏನು ಸೌಜನ್ಯ ಪರ ನಿಂತ್ಕೊಂಡಿದ್ದೀರಿ ಸೌಜನ್ಯ ಪರವಾಗಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಎಲ್ಲ ಬಿಡ್ತಾ ಇದ್ರಿ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಿದೆ ಮತ್ತೆ ಅನ್ನೇ ಸಿಗಿರೋರ ಕಡೆಯಿಂದ ನಿಮ್ಗೆ ಏನಾದರೂ ಬೆದರಿಕೆ ಬರ್ತಾ ಇದೆಯಾ ನಾಳೆ ದಿನ ಏನಾದರೂ ಯೋಗೇಶ್ ಏನಾದರೂ ಜೀವಕ್ಕೆ ಏನಾದರೂ ತೊಂದರೆ ಆದರೆ ನೀವೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅಂತರಿ ಯಾಕಂದ್ರೆ ಇವಾಗ ಯಾರ ಆರೋಪಿಗಳಿದ್ದಾರೋ ಅವರು ಒಂದು ವಿಚಾರವಾಗಿ ಅವ್ರ ವಿರುದ್ಧವಾಗಿ ನಾನು ಮಾತಾಡ್ತಾ ಇದ್ದೀನಿ ಅದೇ ನಿಜ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನೇನು ದಾಖಲೆಗಳು ಕೊಡಬೇಕು ಅದನ್ನ ಕೋರ್ಟ್ಗೆ ನಾವು ಕೊಟ್ಟೆ ಕೊಡ್ತೀವಿ ನ್ಯಾಯಾಂಗ ತನಕ ಒಪ್ಸೆ ಒಪ್ಸ್ತೀವಿ ಅದರಲ್ಲಿ ಎರಡು ಮಾತಿಲ್ಲ ಈಗ ಬಂದಿರೋಂಥ ವಿಚಾರ ಏನಂದ್ರೆ ಆ ಯೋಗೇಶಿಗೆ ಮಾತ್ರ ಜೀವ ಅವ್ನ ಜೀವ ಹೋದರೆ ಮಾತ್ರ ಜವಾಬ್ದಾರಿಗಳು ಅದು ಇದು ಅನ್ನೋದು ಬರ್ತೈತಿ ಸೌಜನ್ಯ ಪಾಪ ಸರ್ ಸೌಜನ್ಯ ಅವ್ರನ್ನ ಅಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದಾರಲ್ಲ ಅವ್ರದ್ದು ಪ್ರಾಣ ಅಲ್ವಾ ನಾನೂರ ಅರವತ್ತಕ್ಕೂ ಹೆಚ್ಚು ಸಾವುಗಳು ಹೆಣ್ಮಕ್ಕಳು ಸಾವಾಗೈತಲ್ಲ ಆಗೈತಲ್ಲ ಇವ್ರದೆಲ್ಲ ಪ್ರಾಣಗಳೆಲ್ಲ ಜೀವಗಳೆಲ್ಲ ನಾರಾಯಣ ಕೊಲೆ ಆಗಿದ್ದಾಗ ಯಾರು ಇನ್ಸ್ಪೆಕ್ಟ್ರಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾಡ್ತಾಯಿದೆ ಇಷ್ಟೆಲ್ಲ ತನಿಖೆ ನಡೀತಲ್ಲ ಇಷ್ಟೆಲ್ಲ ತನಿಖೆ ನಡೆದೈತಲ್ಲ ಯಾಕೆ ಯೋಗೇಶ್ ಅವ್ರನ್ನ ನ್ಯಾಯಾಂಗತನಿಗೆ ಒಪ್ಪಿಸಿಲ್ಲ ಯಾಕೆ ಯೋಗೇಶ್ ಅವ್ರದ್ದು ಬ್ರೈನ್ ಮ್ಯಾಪಿಂಗ್ ಮಾಡಲಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಹೋರಾಟ ಅಂತಂತವಾಗಿ ಅಂತಂತವಾಗಿ ನಡೆಸ್ತಾ ಇರ್ತೀವಿ ಇನ್ನು ಕೇವಲ ಈ ವರ್ಷ ಎಂಡಿಂಗು ಅಥವಾ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಫಸ್ಟು ಮಂತ್ ಸೆಕೆಂಡ್ ಮಂತ್ ಇಷ್ಟರಲ್ಲೇ ಸೌಜನ್ಯ ಅವ್ರ ಸಾವಿಗೆ ನ್ಯಾಯ ಸಿಗುತ್ತೆ ಸರ್ ಥ್ಯಾಂಕ್ ಯು ಕರ್ನಾಟಕದಲ್ಲಿ ಸಂದೇಶ ಅವರ ಕೈಗೆ ಸಿಕ್ಕ ಹೋರಾಟ ಯಶಸ್ವಿಯಾಗುತ್ತೆ ನಿಸ್ವಾರ್ಥದಿಂದ ಕೂಡಿರುತ್ತೆ ಅಂತ ನಂಬಿಕೆ ಇದೆ ನಂಬಿಕೆಯ ಒಂದು ಉದ್ದೇಶದಿಂದ ಸರ್ ಅಂದರೆ ಒಂದಷ್ಟು ಇನ್ಫಾರ್ಮೇಶನ್ಸ್ ನನಗೆ ಸಿಗಲಿಲ್ಲ ಅಂದಿದ್ರೆ ನಾನು ಮಾತಾಡ್ತಾ ಇದ್ದಿಲ್ಲ ಸರ್ ಪಕ್ಕ ಮಾಹಿತಿಗಳು ನನಗೆ ಸಿಗಿರೋದಕ್ಕೇನೆ ಇಷ್ಟು ಧೈರ್ಯವಾಗಿ ಬಂದು ಮಾತಾಡ್ತಾ ಇದ್ದೀನಿ ಅವ್ರು ಯಾರ್ಯಾರು ಏನೇನು ಮಾಡ್ತಾರೋ ಕಾನೂನಾತ್ಮಕವಾಗಿ ಎಲ್ಲದನ್ನೂ ಫೇಸ್ ಮಾಡೋದಕ್ಕೆ ನನಗೆ ಶಕ್ತಿ ಇದೆ ಆಮೇಲೆ ಎಲ್ಲ ಕಡೆಯಿಂದನೂ ಜನನು ತುಂಬ ದೊಡ್ಡ ಮಟ್ಟದಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವತ್ತೆಲ್ಲ ಫಸ್ಟಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಬಟ್ ಸೌಜನ್ಯ ಅವರ ಪ್ರಕರಣನ ನಾವು ಕೈಗೆ ತಗೊಂಡಾಗಿಂದ ಜಾತಿ ಧರ್ಮ ಅದು ಇದು ಎಲ್ಲ ಬಿಟ್ಬಿಟ್ಟು ಪ್ರತಿಯೊಬ್ಬ ಸಮುದಾಯದವರು ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ನಿಮಗೂ ಗೊತ್ತಿರಬೇಕು ನಮ್ಮ ಹೆಣ್ಣುಮಗಳನ್ನ ರೇಪ್ ಮಾಡಿ ಮದುವೆ ಮಾಡ್ಕೊತೀನಿ ಅಂತ ಬಿಟ್ಟಿರೋ ಅಂಥ ವ್ಯಕ್ತಿನ ನಾವು ಕರ್ಕೊಂಡು ಬಂದು ಮದುವೆ ಮಾಡಿಸಿದ್ವಿ ಅಲ್ಲವ್ರಿಗೆ ನ್ಯಾಯ ಕೊಡಿಸಿದ್ವಿ ಅರೆಸ್ಟು ಆಗಿದ್ವಿ ಜೈಲಿಗೆ ಹೋಗಿದ್ವಿ ಇದಕ್ಕೆ ಮೊದಲು ನಾನು ಇಂಥದಕ್ಕೆ ಸಂಬಂಧಪಟ್ಟಂತೆ ಇಂಥ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿದ್ದೀವಿ ಬಟ್ ಈ ವಿಚಾರ ಕರ್ನಾಟಕ ರಾಜ್ಯ ಅಲ್ಲ ಭಾರತ ದೇಶದಲ್ಲಿ ಅತಿ ದೊಡ್ಡ ಪ್ರಕರಣ ಸರ್ ಈ ವಿಚಾರವಾಗಿ ಅಂದರೆ ನ್ಯಾಯ ಸಿಗಲಿಲ್ವಲ್ಲ ಇಲ್ಲಿ ತನಕ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಹೋರಾಟ ಮಾಡೇ ಮಾಡ್ತೀವಿ ಸರ್ ಥ್ಯಾಂಕ್ ಯು ನಿಮ್ಮ ಹೋರಾಟ ಬೇಕಾದಷ್ಟು ಸಾಕ್ಷಿಗಳಿದೆ ಸರ್ ಸಾಕ್ಷಿಗಳ ಬಗ್ಗೆ ಯಾವುದೇ ಕಾರಣಕ್ಕೂ ಹತ್ರನೂ ಮಾತಾಡಲ್ಲ ಹ್ಞೂ ಆ ಸರ್ಕಾರಗಳನ್ನೇ ಬುಡಮೇಲು ಮಾಡೋಂಥ ಪ್ರಭಾವಿಗಳಿಗಿಂಥ ಪ್ರಭಾವಿಗಳು ಯಾರು ಸಾಮಾನ್ಯ ಜನರು ಸರ್ ಅವರು ಈ ವಿಚಾರವಾಗಿ ಸಾಮಾನ್ಯ ಜನರು ಮಾಡ್ತಾ ಇರೋಂಥ ಹೋರಾಟ ಸರ್ಕಾರ ಎಷ್ಟೇ ಪ್ರಭಾವಿಗಳ ಪ್ರಭಾವಿ ಆ ಎಪ್ಪ ಕೋಟಿ ಕೋಟಿ ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ರು ಅಲ್ಲಿಗೆಲ್ಲ ಅಂತದ್ದು ಸೌಜನ್ಯನೇ ಸರ್ ಈಗ ನಿಮ್ಮ ಹೋರಾಟ ಯಾವ ಸ್ವರೂಪದಲ್ಲಿರುತ್ತೆ ಶಾಂತಿಯುತವಾಗಿರುತ್ತೆ ಅಲ್ಲ ಯಾವಾಗ ಅಮ್ಮಕೊಂಡಿದ್ದೀರಾ ಈಗ ಮಾಡ್ತಾ ಇದೀವಲ್ಲ ಸರ್ ಈಗ ಆರನೇ ತಾರೀಕು ನಡೆಯುವಂಥ ಹೋರಾಟ ಮಹೇಶ್ ಅವ್ರು ಏನು ಕರೆ ಕೊಟ್ಟಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರು ನಮ್ಮನ್ನು ಕರೆಸಿದ್ದಾರೆ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ ನೀವು ಅವ್ರನ್ನ ಎನ್ಕ್ವೈರಿ ಮಾಡ್ಕೊಳ್ರಿ ಓರಾಲ್ ಏನೋ ಎನ್ಕ್ವೈರಿ ಮಾಡ್ಕೊಳ್ರಿ ಅವ್ರಿಗೆ ನನಗೆ ಸಂಬಂಧನೇ ಇಲ್ಲ ಸರ್ ಬಟ್ ಅವರೊಂದು ಹೋರಾಟ ಕರೆ ಕೊಟ್ಟಿದ್ದಾರೆ ಆ ಹೋರಾಟದಲ್ಲಿ ಅಂದರೆ ನಾವು ಸೌಜನ್ಯ ಅವರ ಪರವಾಗಿ ಅಂತ ಹೋರಾಟ ಯಾರೇ ಕರೆ ಕೊಟ್ಟರು ಭಾಗವಹಿಸ್ತೀವಿ ಅಷ್ಟು ಮುಂದಿನ ದಿನಗಳಲ್ಲಿ ನಿಮ್ಮದೇ ಇಂಟರ್ವ್ಯೂ ಇಂಟರ್ವ್ಯೂ ಅಲ್ಲಿ ಓಪನ್ ಓಪನ್ ಆಗಿ ಹೇಳ್ತೀನಿ ಇಲ್ಲಿ ದಲಿತರಿಗೆಲ್ಲ ಅನ್ಯಾಯ ಮಾಡಿದ್ದಾರೆ ದಲಿತ ಅಧಿಕಾರಿಗಳಿಗೆಲ್ಲ ಅನ್ಯಾಯ ಮಾಡಿ ಮಾಡಿದ್ದಾರೆ ದಲಿತ ಶಿಕ್ಷಕರಿಗೆಲ್ಲ ಅನ್ಯಾಯ ಮಾಡಿದ್ದಾರೆ ದಲಿತ ಜನರಿಗೆ ಎಲ್ಲಿ ಅನ್ಯಾಯ ಮಾಡಿದ್ದಾರೆ ಎಷ್ಟೆಷ್ಟು ಸಾವಿರ ಸಾವಿರ ಅಂದರೆ ಕೋಟಿ ಕೋಟಿ ಬೆಲೆ ಬಾಳ ಜಮೀನನ್ನು ಸಾವಿರ ಸಾವಿರ ಕೋಟಿ ಎಲ್ಲೆಲ್ಲಿ ಅಂತ ಅಂತೇಳ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಸರ್ ಸರ್ ಮಂಗಳೂರು ಅಂದ್ರೆ ಕೋಮು ಗಲಭೆಗೆ ಒಂದು ದೊಡ್ಡ ಹೇಳಿ ಮಾಡಿಕೊಟ್ಟಂಥ ಒಂದು ಸರ್ ಕೆಲವು ಕೋಮುವಾದಿಗಳಿದ್ರು ಮಂಗಳೂರಲ್ಲಿ ಹಾಲಿನಂಥ ಜನ ಇದ್ದಾರೆ ಸರ್ ತುಂಬ ಒಳ್ಳೆಯವರು ಇದ್ದಾರೆ ಸರ್ ತುಂಬ ನಿಯತಾಗಿರೋಂಥವರು ಇದಾರೆ ಸರ್ ಅವರೆಲ್ಲ ಇವತ್ತಿನ ದಿನ ಒಗ್ಗೂಡಿ ಎಲ್ಲ ಸಮುದಾಯದಲ್ಲಿರೋಂಥ ಮಂಗಳೂರು ಜನ ಮಂಗಳೂರಲ್ಲಿರೋಂಥ ಎಲ್ಲ ಸಮುದಾಯದವರು ಒಗ್ಗೂಡಿ ದೊಡ್ಡ ಮಟ್ಟದಲ್ಲಿ ಸೌಜನ್ಯ ಪರವಾಗಿ ನಿಲ್ತಾ ಇದ್ದಾರೆ ಸರ್